ಕನ್ನಡವೇ ತಾಯ್ನುಡಿಯು, ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ. ಕನ್ನಡವೇ ತಾಯ್ನುಡಿಯು, ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ. ಇವತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಿಮ್ಮ ನೆಚ್ಚಿನ ಕಲಾವಿದೆ ಪದ್ಮಕಲನ ಒಂದು ಸಣ್ಣ ವಿನಂತಿ. ನೀವುಗಳು ಬಹುದಿನದಿಂದ ನಿರೀಕ್ಷಿಸುತ್ತಿದ್ದ ಸಂಕೀರ್ತನ ಸಂಗೀತಮಯ ಯತಿಗಳ ದಾಸರ ಸಮಾಗಮದ ಕರ್ನಾಟಕ ಸುವರ್ಣ ಯುಗವೆನಿಸಿದ್ದ ಕೃಷ್ಣದೇವರಾಯನ ಕಾಲದ ಚಲನಚಿತ್ರವು ಅತ್ಯಂತ ಶೀಘ್ರದಲ್ಲಿ ತೆರೆಗೆ ಬರಲಿದೆ. ನೀವುಗಳೆಲ್ಲ ನಮ್ಮ ಚಲನಚಿತ್ರವನ್ನು ನೋಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಇದೊಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡುವಂತಹ ಚಲನಚಿತ್ರ. ತಪ್ಪದೇ ನೀವು ನೋಡಿ, ನಿಮ್ಮ ಮಕ್ಕಳನ್ನು ಕರೆತನ್ನಿ. ಮುಂದಿನ ಪೀಳಿಗೆಗೆ ಒಂದು ಮಾದರಿಯಾಗುವ ಈ ಚಲನಚಿತ್ರವನ್ನು ವೀಕ್ಷಿಸುವುದನ್ನು ಮರೆಯಬೇಡಿ. ನಮಸ್ತೆ.
ಎಲ್ಲರಿಗೂ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಆನಂದದಾನಂದ ಸಂಕೀರ್ತನ, ಆನಂದದಾನಂದ ಸಂಕೀರ್ತನ.
ಸಂಕೀರ್ತನ ಕನ್ನಡ ನಾಡಿನ ಹದಿನಾರನೇ ಶತಮಾನದ ಉಜ್ವಲ ಹರಿದಾಸ ಪರಂಪರೆಯ ಹಿನ್ನೋಟ ಸಂಕೀರ್ತನ.
ಶ್ರೀರಂಗ ವಿಠಲನ ಶ್ರೀಮಕುಟಕ್ಕೆ ಶರಣು.
ಯಾವುದೇ ಜೀವವನ್ನ ಕೊಲ್ಲಬೇಡಿ, ಇನ್ನೊಬ್ಬರಿಗೆ ಸೇರಿದ್ದನ್ನು ಕಸಿದುಕೊಳ್ಳಬೇಡಿ.
ಯೋಗಿಗಳೆಲ್ಲ ಜಯ ಜಯ ಜಯವೆಂದು, ಭೋಗಿಗಳೆಲ್ಲ ಭಯ ಭಯ ಭಯವೆಂದು, ನಾಗ ಕನ್ನೆರ ಭಯ ಅಭಯವೆನಲು ಜಗದೀಶ ಶ್ರೀಕೃಷ್ಣ ಜನನಿಯ ಕಂಡೊಡೆ, ಜಗದೀಶ ಶ್ರೀಕೃಷ್ಣ ಜನನಿಯ ಕಂಡೊಡೆ, ಧಿಗಿ ಧಿಗಿನೆ ಬಂದು ಬಿಗಿ ಬಿಗಿದ ಪಿದ ಕಾಳಿಂಗನ ಮೆಟ್ಟಿ ನಾಟ್ಯವಾಡಿದ ಕಂಜನಾಭ ಕೃಷ್ಣನು ಕಾಳಿಂಗನ ಮೆಟ್ಟಿ ನಾಟ್ಯವಾಡಿದ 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 ಕೃಷ್ಣ.
ಸೌಮ್ಯ, ನೋಡಿ ಇಲ್ಲಿ.
ಆ? ಯಾವುದೀ ಮಗು ಎಷ್ಟು ಮುದ್ದಾಗಿದೆ.
ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಸುಖವಯ್ಯ.
ನಂಟು ಹೋದ್ರೂ ಪರವಾಗಿಲ್ಲ, ಗಂಟು ಮಾತ್ರ ಹೋಗಬಾರ್ದು.
ಗೋವಿಂದ ಹರಿ ಗೋವಿಂದ ಪರಮಾನಂದ ಮುಕುಂದ. ಗೋವಿಂದ ಹರಿ ಗೋವಿಂದ ಪರಮಾನಂದ ಮುಕುಂದ.
ವಿಷವೇ? ಹೌದು.
ಜಗನ್ಮೋಹನನೇ ಕೃಷ್ಣ, ಜಗವ ಪಾಲಿಪನೇ, ಜಗವ ಪಾಲಿಪನೇ.
ಬೇಗ ಬಾರು ಬೇಗ ಬಾರು ನೀಲ ಮೇಘವರ್ಣ, ಬೇಗ ಬಾರು ಬೇಗ ಬಾರು ವೇಲಾಪುರದ ಚೆನ್ನ, ಬೇಗ ಬಾರು ಬೇಗ ಬಾರು ನೀಲ ಮೇಘವರ್ಣ.
ಕೋಪವೆಂಬುದನರ್ಥ ಸಾಧನ, ಕೋಪವೇ ಸಂಸಾರ ಬಂಧನ. ಜನನಿಯ ಮಾತು ಮೀರದೆ ಪರವನಿತೆಯರಿಗೆ ಮನಸೋಲದೆ, ಜನನಿಯ ಮಾತು ಮೀರದೆ ಪರವನಿತೆಯರಿಗೆ ಮನಸೋಲದೆ, ಬದುಕು ಬದುಕು ನಂಜುಂಡ.
ವಿಜಯ ಪಥವು ಗೋಪಾಲ ಕೃಪೆಯೋ ಜಗನ್ನಾಥನೊಲುಮೆಯ ಸಂಕೀರ್ತನ. ವಿಜಯ ಪಥವೋ ಗೋಪಾಲ ಕೃಪೆಯೋ ಜಗನ್ನಾಥನೊಲುಮೆಯ ಸಂಕೀರ್ತನ. ಭಕ್ತಿಯ ಮಾರ್ಗದಿ ಮುಕ್ತಿಯ ಪಡೆಯಲು ಜ್ಞಾನದ ಸಾಧನ ಸಂಕೀರ್ತನ. ಭಕ್ತಿಯ ಮಾರ್ಗದಿ ಮುಕ್ತಿಯ ಪಡೆಯಲು ಜ್ಞಾನದ ಸಾಧನ ಸಂಕೀರ್ತನ.